ಗೈಸ್, ನೀವು ಎಲ್ಗಾರ ಟಿಕೆಟ್ ಬುಕ್ ಮಾಡಿದ್ದೀರಾ, ಅದಕ್ಕೋಸ್ಕರ ನೀವು ವಿಡಿಯೋ ನೋಡ್ತಾ ಇರ್ತೀರಾ ಅಂತ ಹೇಳ್ತಾ, ಯಾರೇ ನಮ್ಮ ಫಸ್ಟು ನಮ್ಮ ಚಾನಲ್ ವಿಸಿಟ್ ಮಾಡಿದ್ದೀರಾ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಏನು ತೋರ್ಸೋಕೆ ಹೊರಟಿದ್ದೀನಿ ಅಂದರೆ ನಿಮ್ಮ ಚಾ ಇದು ಸೀಟ್ ನಂಬರ್ನ ಹೆಂಗೆ ಹುಡ್ಕೋದು ಅಂತ ನೋಡಿ. ಇವಾಗ ಇಲ್ಲಿ ಬೋರ್ಡ್ ಹಾಕಿರ್ತಾರೆ ನೋಡಿ, ಇದು ಬಿ ಟು ಬಿ ತ್ರೀ ಇದೆಲ್ಲ ಎ ಸಿ ಕೋಚು. ಇದೇ ಥರ ಬೋರ್ಡಲ್ಲಿ ನಿಮ್ಮ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ ಟ್ರೈನ್ ಬರ್ತಾ ಬರ್ತಾ ಬರ್ತಾ. ಅದರಲ್ಲಿ ನೀವು ನೋಡ್ಕೊಂಡು ಯಾವ ಬರ್ತಲ್ಲಿದೆ ನಿಮ್ಮದು ಟಿಕೆಟ್. ಒಂದು ನಂದು ಇವಾಗ ಬಿ ಫೈಲ್ ಇದೆ, ಬನ್ನಿ ಹೆಂಗೆ ಹತ್ತೋದು ಹೆಂಗೆ ಏನು ಎತ್ತ ಅಂತ ಫುಲ್ಲು ತೋರಿಸ್ತೀನಿ ನಿಮಗೆ. ಹೆಂಗಿರುತ್ತೆ ಅಂತ ತೋರಿಸ್ಲಾ? ತ್ರೀ ಎ ಸಿ ನೋಡಿ ಹೆಂಗಿರುತ್ತೆ, ಖಾಲಿ ಇದೆ ಪರವಾಗಿಲ್ಲ. ಇಲ್ಲಿ ಕೆಂಗೇರಿ ಸ್ಟೇಷನಲ್ಲಿ ಇಲ್ಲೂ
बैठलो चक्का तोड़लका।
ಖಾಲಿನೇ ಇದೆ.
सीट
ಗೊತ್ತಾಯ್ತಲ್ವಾ ನಿಮಗೆ ಹೆಂಗೆ ಹುಡ್ಕೋದು ಅಂತ? ಇಲ್ಲಿ ನೋಡಿ, ಇಲ್ಲಿ ಈ ಥರ ಬೋರ್ಡ್ಸ್ ಇರುತ್ತಲ್ಲ, ಆ ಬೋರ್ಡ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುತ್ತೆ ನಿಮ್ಮದು ಟಿಕೆಟಲ್ಲಿ ಯಾವ ಬುಕಿಂಗ್ ಸೀಟ್ ನಂಬರ್ ಇರುತ್ತೆ ಅಂತ. ಇವಾಗ ನೋಡಿ, ಇದು A C three A C B five. ಇದು ಕರೆಕ್ಟಾಗಿ ಆ ಬೋರ್ಡ್ ಹತ್ರ ಬಂದು ನಿಂತ್ಕೊಂಡ್ರೆ ಸಾಕು ನೀವು. ಆ ಬೋರ್ಡ್ ಹತ್ರನೇ ಕರೆಕ್ಟಾಗಿ ಬಂದು ಟ್ರೈನ್ ನಿಲ್ಸುತ್ತೆ, ಆ ಬೋರ್ಡ್ ಹತ್ರನೇ ಬಂದು ಹತ್ಕೊಳ್ಳೋದು. ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ, ನನಗೂ ಗೊತ್ತಿಲ್ಲ, ನನಗೂ ಯಾರೋ ಹೇಳಿದ್ರು, ಅದರಿಂದನೇ ಹುಡುಕೊಂಬಂದು ಈಸಿ ಆಯಿತು. ಈ ಟ್ರೈನ್ ನಿಲ್ಸೋದಿಲ್ಲಿ ಎರಡು ನಿಮಿಷ, ಎರಡು ನಿಮಿಷದಲ್ಲಿ ನಾವು ಹುಡ್ಕೋದ್ರಲ್ಲೇ ಮುಗ್ದೋಗ್ಬಿಡುತ್ತೆ ಟೈಮು. ಅದರಿಂದಾಗಿ ಆ ಬೋರ್ಡಲ್ಲಿ ನೋಡ್ಕೊಂಡು ಕರೆಕ್ಟಾಗಿ ಬಂದು ಹತ್ಕೊಂಡ್ರೆ ನಿಮಗೆ ಫುಲ್ ಆರಾಮಾಗಿ ಬಂದು ಹತ್ಕೋಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ, ವಿಡಿಯೋ ಇನ್ಫಾರ್ಮೇಟಿವ್ ಆಗಿ ಇದೆ ಅನ್ಕೊಂಡಿದ್ದೀನಿ. ವಿಡಿಯೋ ಶೇರು, ಲೈಕ್, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.